ಐತಿಹಾಸಿಕ ದಿನವಾಗಿದೆ. ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ರಣಕಹಳೆ ಮೊಳಗಿಸಿದ ಮಹಾನ್ ಸೇನಾನಿ ಆಗಿದ್ರು. ಇವರ ಇತಿಹಾಸವನ್ನ ಮೆಲುಕು ಹಾಕುವ ಉದ್ದೇಶದೊಂದಿಗೆ ಸಂಗೊಳ್ಳಿ ಹಾಗೂ ನಂದಗಡ ಗ್ರಾಮದಲ್ಲಿ ವಸ್ತು ಸಂಗ್ರಹಾಲಯವನ್ನ ಸ್ಥಾಪಿಸುವ ಕಾರ್ಯ ನಮ್ಮ ಸರ್ಕಾರದಿಂದ ಆಗಿದೆ ಅಂತ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಆದ ಶಿವರಾಜ ತಂಗಡಗಿ ಅವರು ಹೇಳಿದ್ದಾರೆ. ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ಸೋಮವಾರ ರಾಯಣ್ಣನ ವೀರಭೂಮಿ ವಸ್ತು ಸಂಗ್ರಹಾಲಯ ಉದ್ಘಾಟಿಸಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಒಂದು ಇಟ್ಕೊಂಡು ಕನಿಷ್ಠ ಇಪ್ಪತ್ನಾಲ್ಕು ಕೋಟಿಗೆ ಇವತ್ತ ಭೂಮಿ ಪೂಜೆಯನ್ನ ಮಾಡಿದಂಥದ್ದು ಇರ್ಬೋದು. ಇದು ಎಲ್ಲವೂ ಇತಿಹಾಸ ಬರೆಯುವಂತ ಕೆಲಸ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಸಂಗೊಳ್ಳಿ ರಾಯಣ್ಣ ಸ್ವತಂತ್ರ ಸಂಗ್ರಾಮಕ್ಕೆ ವೀರ ರಣಕಳೆಯನ್ನು ಮೊಳಗಿಸಿದ ಭಾರತ ದೇಶದ ಮೊಟ್ಟ ಮೊದಲೇ ಈ ಭಾಗದೊಳಗೆ. ಅದಾದ್ಮೇಲೆ ದೇಶಪ್ರೇಮಿ, ಅಪ್ಪಟ ದೇಶಪ್ರೇಮಿ, ದೇಶಕ್ಕಾಗಿ ಏನ್ ಬೇಕಾದ್ರೂ ಮಾಡಕ್ ಸಿದ್ಧರಿರುವಂತ ಸಂಗೊಳ್ಳಿ ರಾಯಣ್ಣವರು ನಮ್ಮ ಕಿತ್ತೂರಿನ ಆಸ್ಥಾನದಲ್ಲಿ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಕೆಲಸವನ್ನ ಮಾಡಿದಂತ ಇತಿಹಾಸ. ಅವರ ಒಂದು ಇತಿಹಾಸವನ್ನ ನೆನಪು ಮಾಡಲಿಕ್ಕೆ ಈ ಭಾಗಕ್ಕೆ ಆ.